ನಮಸ್ಕಾರ ಸ್ನೇಹಿತರೆ, Kriday Kannada Vlogsಗೆ ಸ್ವಾಗತ. ಇಂದು ಮಂಗಳವಾರ. ಮಂಗಳವಾರ ಬರುವ ಸಂಕಷ್ಟಿಯನ್ನು ಅಂಗಾರಕ ಸಂಕಷ್ಟಿ ಅಂತ ಕರೆಯಲಾಗತ್ತೆ. ಈ ದಿನಕ್ಕೆ ಹೆಚ್ಚಿನ ಮಹತ್ವವಿದೆ. ಹಾಗಾದರೆ ಸಂಕಷ್ಟಿಗೂ ಹಾಗೂ ಮಂಗಳನಿಗೂ ಇರುವ ಸಂಬಂಧ ಏನು, ಹಾಗಾದರೆ ಈ ದಿನದ ಮಹತ್ವ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ಮಂಗಳವಾರ ಚತುರ್ಥಿ ತಿಥಿ ಬಂದಾಗ ಅಂಗಾರಕ ಚತುರ್ಥಿ ಅಂತ ಆಚರಿಸಲಾಗುತ್ತದೆ. ಈ ದಿನ ಅತ್ಯಂತ ಮಂಗಳಕರ ಮತ್ತು ಫಲಪ್ರದವೆಂದು ಪರಿಗಣಿಸಲಾಗಿದೆ. ಭಾರತೀಯ ಸಂಪ್ರದಾಯದ ಪ್ರಕಾರ ಚತುರ್ಥಿ ಚಂದ್ರನ ತಿಥಿಗಳಲ್ಲಿ ಎರಡು ಬಾರಿ ಬರುತ್ತದೆ. ಗಣಪತಿಯು ಚತುರ್ಥಿ ತಿಥಿಯಂದು ಜನಿಸಿದನು. ಆದ್ದರಿಂದ ಈ ದಿನಾಂಕವನ್ನು ಗಣೇಶನಿಗೆ ಸಮರ್ಪಿಸಲಾಗಿದೆ. ಅಮಾವಾಸ್ಯೆಯ ನಂತರ ಬರುವ ಶುಕ್ಲ ಪಕ್ಷದ ಚತುರ್ಥಿ ತಿಥಿಯನ್ನು ವಿನಾಯಕ ಚತುರ್ಥಿ ಅಂತ, ಹುಣ್ಣಿಮೆಯ ನಂತರ ಬರುವ ಕೃಷ್ಣ ಪಕ್ಷದ ಚತುರ್ಥಿ ತಿಥಿಯನ್ನು ಸಂಕಷ್ಟ ಚತುರ್ಥಿ ಅಂತ ಕರೆಯಲಾಗುತ್ತದೆ. ಇನ್ನು ಈ ಚತುರ್ಥಿಯ ದಿನಾಂಕ ಮಂಗಳವಾರ ಬಂದರೆ ಅದನ್ನು ಅಂಗಾರಕ ಚತುರ್ಥಿ ಅಂತ ಕರೆಯಲಾಗುತ್ತದೆ. ಈ ಬಾರಿಯ ಅಂಗಾರಕ ಚತುರ್ಥಿಯನ್ನು ಮಂಗಳವಾರ ಜೂನ್ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಆಚರಿಸಲಾಗುತ್ತಿದೆ. ಈ ಚತುರ್ಥಿಯಂದು ಗಣಪತಿಯನ್ನು ಪೂಜಿಸಲಾಗುತ್ತದೆ, ಹಾಗೆ ಉಪವಾಸವನ್ನು ಕೂಡ ಆಚರಿಸಲಾಗುತ್ತದೆ. ಅಂಗಾರಕ ಚತುರ್ಥಿಯಂದು ಉಪವಾಸ ಮಾಡೋದ್ರಿಂದ ವರ್ಷಪೂರ್ತಿ ಚತುರ್ಥಿ ತಿಥಿಯ ಫಲ ಸಿಗುತ್ತದೆ ಮತ್ತು ಇಷ್ಟಾರ್ಥಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಅಂಗಾರಕ ಚತುರ್ಥಿಯ ದಿನದಂದು ಗಣೇಶನ ರೂಪವು ನಾಲ್ಕು ತಲೆಗಳು ಮತ್ತು ನಾಲ್ಕು ತೋಳುಗಳ ರೀತಿ ಇರುತ್ತದೆ ಎನ್ನಲಾಗುತ್ತದೆ. ಇನ್ನು ಅಂಗಾರಕ ಎಂದರೆ ಮಂಗಳ. ಹಾಗಾಗಿ ಮಂಗಳನಿಗೂ ಹಾಗೂ ಗಣೇಶನಿಗೂ ಇರುವ ಸಂಬಂಧ ಏನು ಅಂತ ನೋಡೋದಾದರೆ ಅದರ ಹಿಂದೆ ಒಂದು ಕತೆ ಇದೆ. ಒಮ್ಮೆ ಮಂಗಳದೇವನು ಗಣಪತಿಗಾಗಿ ಕಠಿಣ ತಪಸ್ಸನ್ನು ಮಾಡಿದನೆಂದು ಹೇಳಲಾಗುತ್ತದೆ. ಇದರಿಂದ ಪ್ರಸನ್ನನಾದ ಗಣೇಶನು ಮಂಗಳವಾರ ಚತುರ್ಥಿ ತಿಥಿ ಬರುವ ದಿನವನ್ನು ಅಂಗಾರಕ ಗಣೇಶ ಚತುರ್ಥಿ ಅಂತ ಕರೆಯಲಾಗುತ್ತದೆ ಎಂದು ವರವನ್ನು ನೀಡುತ್ತಾನೆ ಎನ್ನಲಾಗುತ್ತದೆ. ಅಂಗಾರಕ ಚತುರ್ಥಿಯ ದಿನದಂದು ಗಣೇಶ ಪೂಜೆಯ ಜೊತೆಗೆ ಹನುಮಂತನನ್ನು ಪೂಜಿಸೋದ್ರಿಂದ ವಿಶೇಷ ಲಾಭಗಳು ದೊರೆಯುತ್ತವೆ. ಈ ದಿನ ಮಾಡುವ ಪೂಜೆಯ ಫಲದಿಂದ ಮಂಗಳ ದೋಷವು ನಿವಾರಣೆಯಾಗುತ್ತದೆ ಮತ್ತು ಜಾತಕದಲ್ಲಿ ಮಂಗಳನ ಸ್ಥಾನವು ಮಂಗಳಕರವಾಗಿರುತ್ತದೆ ಎಂಬ ನಂಬಿಕೆ ಇದೆ. ಅಂಗಾರಕ ಚತುರ್ಥಿಯ ದಿನದಂದು ಭಕ್ತಿಯಿಂದ ಉಪವಾಸ ಮಾಡೋದ್ರಿಂದ ಗಣೇಶನು ಎಲ್ಲ ತೊಂದರೆಗಳು ಹಾಗೆ ಅಡೆತಡೆಗಳನ್ನು ನಿವಾರಿಸುತ್ತಾನೆ ಮತ್ತು ಸಂತೋಷ, ಶಾಂತಿ ಹಾಗೆ ಸಮೃದ್ಧಿಯನ್ನು ಅನುಗ್ರಹವನ್ನು ನೀಡುತ್ತಾನೆ ಎನ್ನಲಾಗುತ್ತದೆ. ಗಣೇಶನ ಅಂಗಾರಕ ಚತುರ್ಥಿ ಉಪವಾಸವು ಎಲ್ಲ ಸಮಸ್ಯೆಗಳು ಮತ್ತು ದುಃಖಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ.
ಈ ಶುಭ ದಿನದಂದು ಶುದ್ಧ ಹೃದಯ ಮತ್ತು ಆತ್ಮದಿಂದ ಪ್ರಾರ್ಥಿಸಿದರೆ ಎಲ್ಲ ಆಸೆಗಳು ಹಾಗೆ ಕನಸುಗಳು ನನಸಾಗುತ್ತವೆ ಎಂದು ನಂಬಲಾಗಿದೆ. ಆದ್ದರಿಂದ ಸಂಕಷ್ಟ ಚತುರ್ಥಿಯಂದು ಉಪವಾಸವನ್ನು ಆಚರಿಸುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಉಪವಾಸ ಮಾಡುವವರು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ವಿಧಿವಿಧಾನಗಳೊಂದಿಗೆ ಗಣಪತಿಯನ್ನು ಪೂಜಿಸಬೇಕಾಗತ್ತೆ. ಗಣೇಶನ ಆರಾಧನೆಯಲ್ಲಿ ಗರಿಕೆ, ಅಗರಬತ್ತಿಗಳು ಮತ್ತು ಮೋದಕ ಅಥವಾ ಮೋತಿಚೂರ್ ಲಡ್ಡುಗಳಂತಹ ವಸ್ತುಗಳನ್ನು ಅರ್ಪಿಸಬೇಕಾಗತ್ತೆ. ಇದರ ನಂತರ ಗಣೇಶ ಚಾಲೀಸ, ಗಣೇಶ ಗಣೇಶ ಸ್ತೋತ್ರ ಅಥವಾ ಗಣೇಶ ಅಥರ್ವ ಶೀರ್ಷವನ್ನು ಪಠಿಸಬಹುದು. ಒಟ್ಟಾರೆಯಾಗಿ ಈ ದಿನ ನಾವು ಮಾಡುವ ಉಪವಾಸ ಹಾಗೂ ಪೂಜೆಗಳು ಅನೇಕ ರೀತಿಯಾಗಿ ಲಾಭವನ್ನು ನೀಡುತ್ತದೆ. ಮುಖ್ಯವಾಗಿ ಮಂಗಳ ದೋಷದಿಂದ ಪರಿಹಾರ ಸಿಗುತ್ತದೆ, ಹಾಗೆ ಮದುವೆಯ ಸಮಸ್ಯೆಗೆ ಸಹ ಮುಕ್ತಿ ಸಿಗುತ್ತದೆ ಅಂತ ನಂಬಲಾಗಿದೆ. ಹಾಗಾದರೆ ಕೃಷ್ಣ ಪಿಂಗಳ ಸಂಕಷ್ಟ ಚತುರ್ಥಿಯು ಶಿವ ಪಾರ್ವತಿ ಸುತನಾದ ಗಣೇಶನಿಗೆ ಸಮರ್ಪಿತವಾದ ದಿನವಾಗಿದೆ. ಈ ದಿನದಂದು ಗಣೇಶ ಪೂಜೆಯನ್ನು ಮಾಡಲಾಗುತ್ತೆ ಅಂತ ನೀವೆಲ್ಲ ತಿಳ್ಕೊಂಡಿದ್ದೀರಾ. ಹಾಗಾದರೆ ಈ ದಿನ ಯಾವ ಗಣೇಶ ಮಂತ್ರಗಳನ್ನು ನಾವು ಪಠಿಸಬೇಕಾಗತ್ತೆ? ಇಂತಹ ಕೆಲವು ಮಂತ್ರಗಳನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಮೊದಲನೆಯದಾಗಿ ವಕ್ರತುಂಡ ಮಂತ್ರ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಎರಡನೆಯದು ಗಣೇಶ ಗಾಯತ್ರಿ ಮಂತ್ರ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮೂರನೆಯದು ಗಣೇಶ ಮಂತ್ರ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಮಹಾಕರ್ಣಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಓಂ ಗಜಾನನಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ನಾಲ್ಕನೆಯದು ವರ ನೀಡುವ ಗಣೇಶ ಮಂತ್ರ. ಓಂ ಶ್ರೀಂ ಗಂ ಸೌಭಾಗ್ಯ ಗಣಪತಯೇ ವರವರದ ಸರ್ವಜನ್ಮಮೇಂ ವಶಮಾನ್ಯ ನಮಃ. ಐದನೆಯ ಮಂತ್ರ ಸಮಸ್ಯೆಗಳಿಂದ ಮುಕ್ತಿ ನೀಡುವ ಗಣೇಶ ಮಂತ್ರ. ಓಂ ಗ್ಲೌಂ ಗೌರಿಪುತ್ರ ವಕ್ರತುಂಡ ಗಣಪತಿ ಗುರುಗಣೇಶ ಗ್ಲೌಂ ಗಣಪತಿ ರಿದ್ಧಿಪತಿ ಸಿದ್ಧಿಪತಿ ಕರೋಂ ದೂರಕ್ಲೇಶ. ಆರನೆಯ ಗಣೇಶ ಮಂತ್ರ ಹೀಗಿದೆ. ಓಂ ನಮೋ ಗಣಪತಯೇ ಕುಬೇರ ಏಕಾದ್ರಿಕೋ ಫಟ್ ಸ್ವಾಹ. ಏಳನೆಯದು ಸರ್ವಸಿದ್ಧಿ ನೀಡುವ ಗಣೇಶ ಮಂತ್ರ. ಓಂ ಗಂ ಶ್ರೀಂ ಸರ್ವಸಿದ್ಧಿಪ್ರದಾಯೇ ಶ್ರೀಂ ಗಂ ನಮಃ. ಓಂ ಗಂ ಶ್ರೀಂ ಸರ್ವಸಿದ್ಧಿಪ್ರದಯೇ ಶ್ರೀಂ ಗಂ ನಮಃ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಸಂಕಷ್ಟ ಚತುರ್ಥಿ ವ್ರತ ದಿನದಂದು ಗಣಪತಿ ಪೂಜೆಯನ್ನು ಮಾಡೋದ್ರ ಜೊತೆಗೆ ಈ ಗಣೇಶ ಮಂತ್ರಗಳನ್ನು ಪಠಿಸೋದ್ರಿಂದ ಜೀವನದಲ್ಲಿ ಯಾವುದೇ ರೀತಿಯ ಸಂಕಷ್ಟಗಳನ್ನು ಎದುರಿಸುವ ಅಗತ್ಯ ಇರೋದಿಲ್ಲ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮ್ಮ ರಿಲೇಟಿವ್ಸ್ ಹಾಗೆ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋ ತಲುಪುವಂತೆ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.